ಇನ್ನೊಂದು ಕಡೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಬ್ಳಿಗೆ ಮದುವೆ ಮಾಡಿದ್ದೀನಿ ಆ್ಯಕ್ಚುಲಾಗಿ, ಒಬ್ಳು ಮದುವೆಗೆ ನಿಂತಿದ್ದಾಳೆ, ಅವಳಿಗೂ ಮದುವೆ ಮಾಡಬೇಕು. ಏನು ಮಾಡಬೇಕು ಅನ್ನೋದು ತೋಚ್ತಾ ಇಲ್ಲ ಸರ್, ಯಾವ ಥರ ಆಗೋಗಿದೆ ಯಾವುದು ಅಂತ ಗೊತ್ತಿಲ್ಲ. ಈಗ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ ಅಂದರೆ ನನಗೆ ಕೆಲಸ ಯಾರು ಕೊಡಲ್ಲ. ಯಾರು ಕೊಡ್ತಾರೆ ಸರ್? ಅರವತ್ತೈದು ವರ್ಷದ ಮುದುಕನಿಗೆ ಯಾರು ಕೊಡ್ತಾರೆ ಸರ್?
ಎಷ್ಟು ವರ್ಷದಿಂದ rapido ಓಡಿಸ್ತಾ ಇದ್ರಿ?
rapido ಶುರುವಾದಾಗಲಿಂದನೂ ನನಗೆ Full time.
Okay, part time full time? ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ತಾ ಇದ್ರಿ?
ಮುಂಚೆ ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿವರೆಗೂ ಮಾಡಿದ್ದೀನಿ ಸರ್. ಇಲ್ಲ ನೀವೇ ಹೇಳಿ ಸರ್ ಎಷ್ಟಿರ್ಬೋದು ಅಂತ.
ಓಕೆ, ಎಷ್ಟು ವರ್ಷ ನಿಮಗೆ? ಸೀನಿಯರ್ ಸಿಟಿಜನ್ ಆಗ್ಬಿಟ್ಟಿದ್ದೀರಾ?
ಆಗೋಗಿದೆ ಸರ್, ದಾಟಿದ್ದೀವಿ.
karnataka ದಲ್ಲಿ rapido ಬೈಕ್ ಟ್ಯಾಕ್ಸಿ ಬಂದ್.
ನನ್ನ ಹೆಸರು ರವಿಶಂಕರ್ ಅಂತ ಅಂದ್ಬಿಟ್ಟು.
ಓಕೆ, ಎಷ್ಟು
ಈಗ ಆದರೂ ಮಾಡ್ತಾಯಿದ್ದೀನಿ ಇದುವರೆಗೂ.
ಮಾಡ್ತಾ ಇದ್ರೆ? ಸೊ ಇದು ನಿಮಗೆ ಜೀವನ ಕಟ್ಕೊಟ್ಟಿದ್ಯಾ ಇದು?
ಖಂಡಿತ ಸರ್, ನನಗೆ ಕೆಲಸ ಇಲ್ಲ ಅಂದಾಗ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿ ನಾನು ಈ ಕಂಪ್ನಿಗೆ ಬಂದೆ.
ಹ್ಞೂ
ಆ ಕಂಪ್ನಿಯವರು ವಯಸ್ಸು ನೋಡಲಿಲ್ಲ, ಮಾಡಿ ನೀವು ಆಗತ್ತೆ ಅಂತಂದರು.
ಹ್ಞೂ
ಅವತ್ತು ಶುರು ಮಾಡಿದ್ದು ಸರ್.
ಹ್ಞೂ
ಇವತ್ತುವರೆಗೂ ನನಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ ಸರ್. ಕಂಪ್ನಿ ಆಗಲಿ ಅಥವಾ ಕಸ್ಟಮರ್ಸೇ ತೊಗೊಂಡ್ರು ಯಾರು ಕಂಪ್ನಿ ನನಗೆ ಕಷ್ಟ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ಸ್ ಭಾಳ ಇದು ಮಾಡಿದ್ದಾರೆ ನಮಗೆ.
ಓಕೆ, ಕೆಲವರು ರೆಗ್ಯುಲರ್ ಆಗ್ತಿದ್ದಾರೆ.
ನಿಮ್ಮಂಥ ನಿಮ್ಮಂಥವರು ಈ ಕಂಪ್ನೀಲಿ ಇರಬೇಕು, ನೀವು ಮಾಡಬೇಕು, ನಿಮ್ಮ ಕಂಪ್ನಿ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾಯಿದ್ದಾರೆ, ನೀವು ಚೆನ್ನಾಗಿ ಇದು ಮಾಡ್ತಾಯಿದ್ದೀರಾ ಮಾಡಿ ಅಂತಂದ್ಬಿಟ್ಟು ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹಾಂ, ಹ್ಞೂ ಓಕೆ, ಹೇಳಿದ್ದಾರೆ. ಓಕೆ, ಈಗ rapido ಬೈಕ್ ಟ್ಯಾಕ್ಸಿ ಹಾಂ
ಅದಕ್ಕಿಂತ ಹೆಚ್ಚಾಗಿ ಕಂಪ್ನಿ ನನಗೆ ತುಂಬ ಸಪೋರ್ಟ್ ಮಾಡಿದೆ ಸರ್.
ಸೂಪರ್. ಕಂಪ್ನಿ ಇರೋದಕ್ಕೆ ನೀವೆಲ್ಲ ಇರೋದು, ನಿಮ್ಮಿಂದ ಕಂಪ್ನಿ ಬೆಳೀತಾ ಇರೋದು.
ಕಂಪ್ನಿ ಹೌದು ಸರ್, ನಮ್ಮಿಂದ ಕಂಪ್ನಿ ಬೆಳೀತಾ ಇರೋದಕ್ಕಿಂತ ಕಂಪ್ನಿಯಿಂದ ನಾನೇ ಬೆಳೀತಾ ಇದ್ದೀನಿ ಸರ್.
ಹಾಂ,
ಹೇಳಬೇಕು ಅಂದರೆ ಆ ಕಂಪ್ನಿ ಇಲ್ಲ ಅಂತಂದರೆ ನಾನು ಬದುಕೋದಕ್ಕೆ ಆಗಲ್ಲ.
ಅಲ್ಲ, ಒಂದಕ್ಕೊಂದು ಇದೇ ಇದೇ ಇರುತ್ತೆ.
ಕಂಪ್ನಿನೇ ಮೇ ಮೈನು.
ಹಾಂ, ಓಕೆ. ಈಗ ಬೈಕ್ ಟ್ಯಾಕ್ಸಿನ ಬಂದ್ ಮಾಡಬೇಕು ಅಂತ ಆರ್ಡರ್ ಆಗಿಬಿಟ್ಟಿದೆ, ಇನ್ನು ಸ್ವಲ್ಪ ದಿನದಲ್ಲೆಲ್ಲ ನಿಂತೋಗ್ಬಿಡುತ್ತೆ. ಮುಂದೆ ಏನು
ಮುಂದೆ ಅಂದರೆ ತುಂಬ ಕಷ್ಟ ಆಗುತ್ತೆ ಸರ್, ಆ ಥರ ನಿಂತೋಗ್ಬಿಟ್ರೆ
ಏನು ಮಾಡ್ತೀರಾ ನೀವು?
ಏನು ಮಾಡೋಕ್ಕಾಗಲ್ಲ ಸರ್. ನಾನು ನನಗೆ ನಿಜ ಹೇಳಬೇಕು ಅಂದರೆ ಒಂದು ಕಡೆ ತಾಯಿ ಸರ್, ಇನ್ನೊಂದು ಕಡೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಒಬ್ಳಿಗೆ ಮದುವೆ ಮಾಡಿದ್ದೀನಿ ಆ್ಯಕ್ಚುಲಾಗಿ, ಇನ್ನೊಬ್ಳು ಮದುವೆಗೆ ನಿಂತಿದ್ದಾಳೆ, ಅವಳಿಗೂ ಮದುವೆ ಮಾಡಬೇಕು. ಏನು ಮಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ ಸರ್, ಯಾವ ಥರ ಆಗೋಗಿದೆ ನನ್ನ ಪರಿಸ್ಥಿತಿ. ಜಾರಿ ಯಾವುದು ಅಂತ ಗೊತ್ತಿಲ್ಲ. ಈಗ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ ಅಂದರೆ ನನಗೆ ಕೆಲಸ ಯಾರೂ ಕೊಡಲ್ಲ ಸರ್. ಯಾರು ಕೊಡ್ತಾರೆ ಸರ್? ಅರವತ್ತೈದು ವರ್ಷದ ಮುದುಕನಿಗೆ ಯಾರು ಕೊಡ್ತಾರೆ ಹೇಳಿ? ಈ ಕಂಪ್ನಿ ನನಗೆ ಆ ಥರ ಕೊಟ್ಟು ಕೆಲಸ ಕೊಟ್ಟು ನನಗೆ ಧೈರ್ಯ ತುಂಬಿ ಮಾಡು ಅಂತಂದ್ಬಿಟ್ಟು ಸಪೋರ್ಟ್ ಮಾಡಿರ್ಬೇಕಾದ್ರೆ ಈ ಕಂಪ್ನಿ ಮೇಲೆ ನಾನು ದೂರ ಮಾಡೋಕ್ಕೂ ಆಗಲ್ಲ. ಈ ಕಂಪ್ನಿನ ನಾನು ಇದು ಮಾಡಬೇಕು, ಏನಾದ್ರು ಮಾಡಿ ಉಳಿಸ್ಕೋಬೇಕು ಅನ್ನೋದೇ ನನಗೆ ಒಂದು ಇದು ಸರ್.
ನಿಮ್ಮಲ್ಲಿ ದುಡಿಯೋರು ಯಾರಿದ್ದಾರೆ?
ನಮ್ಮಲ್ಲಿ ಯಾರೂ ಇಲ್ಲ ಸರ್, ನಾನೇನೆ.
ಈ ಅರವತ್ತೈದು ಅರವತ್ತಾರು ವರ್ಷ ಅಂದರೆ ಯಾರು ಕೆಲಸ ಕೆಲಸ ಅಂದರೆ ಯಾವ ಕೆಲಸ ಕೊಡ್ಬೋದು ನಿಮಗೆ ಇದನ್ನು ಬಿಟ್ಬಿಟ್ಟೋದ್ರೆ?
ಯಾಕೆ ಖಂಡಿತ ಸರ್, ಯಾರೂ ಕೆಲಸ ಕೊಡಲ್ಲ ಸರ್.
ತಲೆಯಲ್ಲಿ ಯೋಚನೆ ಇದೆಯಾ ಏನು ಮಾಡ್ಬೋದು ಅಂತ?
ನಾನು ಈಗಾಗಲೇ ಅದನ್ನ ಅನುಭವಿಸಿದ್ದೀನಿ, ಅದನ್ನು ಬೇಕಾಷ್ಟು ಸರಿ ಬೇಕಾಷ್ಟು ಕಡೆ ಹೇಳಿದ್ದೀನಿ ಸರ್. ನಿಜ ಹೇಳಬೇಕು ಅಂದರೆ ಯಾರೂ ನಂಬಲ್ಲ ಸರ್. ನಾನೊಂದು ಪೈ ಪೈಪ್ ಕಂಪ್ನಿ ಇದರಲ್ಲಿ ಶಾಪಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಪೈಪ್ಗಳನ್ನ ಕೊಡೋದು, ಇದನ್ನು ನಲ್ಲಿ ಪೈ ನಲ್ಲಿಗಳನ್ನ ಕೊಡೋದು, ಇದನ್ನು ಮಾಡಿದ್ದೀನಿ. ಅದಕ್ಕಿಂತ ಕಡಿಯಾದ ಕೆಲಸನೂ ಮಾಡಿದ್ದೀನಿ ಸರ್. ಯಾವುದು ಅಂತಂದರೆ ಪೇಪರ್ ಚಿಂದಿ ಆಯ್ತಾರಲ್ಲ ಸರ್, ಆ ಆಯೋದನ್ನು ತೊಗೊಂಬಂದು ಕೊಡ್ತಾರಲ್ಲ ಆ ಕಂಪ್ನಿ, ಆ ಶಾಪಲ್ಲಿ ತೂಕ ಮಾಡಿದ್ದಕ್ಕೆ ಅದಕ್ಕೆ ಲೆಕ್ಕ ಬರೆದ್ಬಿಟ್ಟು ಅದಕ್ಕೆ ಎಷ್ಟು ಅಮೌಂಟು ಅಂತಂದ್ಬಿಟ್ಟು ಹೇಳಿ ಅದನ್ನು ದುಡ್ಡು ಕೊಡಿಸೋದು, ಈ ಥರ ಕೆಲಸ ನಾವಲ್ಲ ಸರ್, ಆಯ್ಕೊಂಬರ್ತಾರಲ್ಲ ಅದನ್ನು ತೊಗೊಂಬಂದು ಕೊಡ್ತಾರೆ ನೋಡಿ, ಅದಕ್ಕೆ ಈ ಕೆಲಸ ಮಾಡಿಬಿಟ್ಟು ನಾನು ಜೀವನ ಮಾಡಿದ್ದೀನಿ ಸರ್.
ಹ್ಞೂ ಪೇಪರ್ ಹಾಕೊಬಂದು ನೀವೇನೆ ಬೇರೆ? ಹ್ಞೂ,
ಸಾಕಾಗಿ ಕೊನೆಗೆ ಬೇಜಾರಾಗ್ಬಿಟ್ಟು ಯಾವುದು ಬೇಡ ಅಂತ ಕೂತಿದ್ದಾಗ ಈ ಅಡ್ವರ್ಟೈಸ್ಮೆಂಟ್ ನೋಡಿ ಬಂದಿದ್ದು ಸರ್.
ಓಕೆ.
ಆವತ್ತು ಕೈ ಹಿಡಿದಿದ್ದು ನನ್ನ ಕಂಪ್ನಿ ಇಲ್ಲಿವರೆಗೂ ಇಲ್ಲಿವರೆಗೂ ಬಂದಿದೆ ಸರ್. ನನ್ನ ಮಗಳು ಹನ್ನೊಂದು ಗೋಲ್ಡ್ ಮೆಡ್ಲು ತೊಗೊಂಡಿದ್ದೆ ಸರ್, ಫಿಸಿಕ್ಸ್ ಓದಿಸಿ ಎಮ್ ಎಸ್ ಸಿ ಫಿಸಿಕ್ಸ್ ಮಾಡಿಸಿದ್ದೀನಿ.
ಓಕೆ, ಇದೇ ಕೆಲಸದಲ್ಲಿ
ಹನ್ನೊಂದು ಇದೇ ಕೆಲಸದಲ್ಲೇ ಮಾಡಿ ಓದಿಸಿ ಅವಳು ಮಾಡಿಸಿದ್ವಿ ಸರ್. ಅವಳು ಇವತ್ತು ಅವಳಿಗೆ ಒಬ್ಳಿಗೆ ಮದುವೆ ಮಾಡಿದ್ದೀನಿ ಅವಳಿಗೆ.
ಹ್ಞೂ
ಅವಳು ಹಾಸನಲ್ಲಿದ್ದಾಳೆ, ಇನ್ನೊಬ್ಳು ಮದುವೆ ರೆಡಿಯಾಗಿದ್ದಾಳೆ. ಈಗ ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಸರ್, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಒಂದು ಕಡೆ ತಾಯಿ, ಒಂದು ಕಡೆ ಹೆಂಡತಿ, ಈ ಥರ ಒಂದು ಸರ್, ಈ ಥರ ಆಗೋಗಿದೆ ನಮ್ಮ ಜೀವನ.
ಹ್ಞೂ ಮಗಳು ವಯಸ್ಸು ಬಂದಿದೆ. ಓಕೆ, ಈ ಸರ್ಕಾರಕ್ಕೆ ಏನು ಕೇಳ್ಕೊತೀರಾ?
ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಇಷ್ಟ ಸರ್, ರಾಮಲಿಂಗಾರೆಡ್ಡಿಯವ್ರಿಗೆ ಆಗಲಿ, ನಮ್ಮ ಚೀಫ್ ಮಿನಿಸ್ಟ್ರು ಸಿ ಸಿದ್ದರಾಮಯ್ಯನವರೇ ಆಗಲಿ, ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ, rapido ಕಂಪ್ನಿನ ಮುಚ್ಚಬೇಡಿ, rapido ಬೈಕ್ ಟ್ಯಾಕ್ಸಿನ ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ.
ಸಿದ್ದರಾಮಯ್ಯ.
ಸುಮಾರು ಎರಡು ಲಕ್ಷ ಜನ rapido ಓಡಿಸೋರು ಇದ್ದಾರೆ, ಅವ್ರ ಮೇ ಹೊಟ್ಟೆ ಮೇಲೆಲ್ಲ ಹೊಡಿಬೇಡಿ, ಅವರೆಲ್ಲರೂ ಜೀವನ ಮಾಡಬೇಕು. ಅವ್ರನ್ನ ನಂಬ್ಕೊಂಡು ಬೇಕಾದಷ್ಟು ಜನ ಇದ್ದಾರೆ, ಸುಮಾರು ಅವರೇ ಒಂದು ಐದಾರು ಲಕ್ಷ ಜನ ಆಗೋಗ್ತಾರೆ. ಆ ಥರ ಲೆಕ್ಕ ಹಾಕಿದ್ರೆ ಅವರೆಲ್ಲ ಏನು ಮಾಡಬೇಕಾಗತ್ತೆ? ನನ್ನಂತೆ ಎಷ್ಟು ಜನ ಇದ್ದಾರೋ, ನನಗಿಂತ ಎಷ್ಟು ಕೀಳಾಗಿದ್ದಾರೋ ಗೊತ್ತಿಲ್ಲ. ದಯವಿಟ್ಟು ಮುಚ್ಚಬೇಡಿ, ಅದನ್ನು ಕಾಪಾಡಿ, ಅದನ್ನು ಬೆಳೆಸಿ, ನೀವು ಬೆಳೆಸಿ, ನೀವು ಚೆನ್ನಾಗಿರಿ ಅಂತಂದ್ಬಿಟ್ಟು ನಾನು ಅವರನ್ನು ಕೇಳ್ಕೊತೀನಿ. rapido ಕಂಪ್ನಿನ ಮುಚ್ಚೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ ಅಂತ ಕೇಳ್ಕೊತೀನಿ ಸರ್.
ಇಷ್ಟು ವರ್ಷ rapido ಕಂಪ್ನಿನ ಓಡಿಸ್ಕೊಂಡು ಬರ್ತಾ ಇದ್ರಿ. ಈಗ ಐದು ಸಾವಿರ ರೂಪಾಯಿನ ಗ್ಯಾರಂಟಿನ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ನಿಮ್ಗೆ ಯಾವ್ದು ಬೆಟ್ರ್ ಆಗುತ್ತೆ? ನಿಮಗೆ rapido ಬೆಟ್ರ್, ಐದು ಗ್ಯಾರಂಟಿ ಕೊಡ್ತಾ ಇದ್ದಲ್ಲ ಅದು ಬೆಟ್ರ್ ಅನ್ಸುತ್ತಾ?
ನನಗೆ ಅದು ದುಡ್ಡು ತಿನ್ನೋದೇ ಬೆಟ್ರು ಸರ್.
ಅಲ್ಲ, ಯಾಕೆಂದರೆ ನಾವು ಒಂದಷ್ಟು ಸರ್ಕಾರದವ್ರು ಹೇಳ್ತಾ ಇದ್ರು, ನಾವು ಐದು ಸಾವಿರ ರೂಪಾಯಿ ಅಷ್ಟು ನಾವು ಫ್ರೀ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ತುಂಬ ಸಿಕ್ಕಾಪಟ್ಟೆ ಸುಭಿಕ್ಷೆ ಆಗ್ಬಿಟ್ಟಿದ್ದಾರೆ ಅಂತ. ಆದರೆ ನೀವು ದುಡಿಯೋದೆಷ್ಟು?
ಖಂಡಿತ ಇಲ್ಲ ಸರ್, ನಮ್ಗೆ ಅದು ಬೇಕಿಲ್ಲ ಸರ್.
ಹ್ಞೂ
ಆ ಥರ ಇದು ಬೇಡ ನಮಗೆ. ನಾವು ದುಡ್ಡು ತಿನ್ನೋದೇ ನಮಗೆ ಬೇಡ ಸರ್.
ಗ್ಯಾರಂಟಿ ಬೇಡ.
ನಮಗೆ ನಮಗೆ ಹ್ಞೂ ಸರ್, ನ ಹೌದು ಸರ್, ಖಂಡಿತ ಸರ್, ಅದು ಹೌದು.
ಈಗ ಗ್ಯಾರಂಟಿ ವಾಪಸ್ ತೊಗೊಳ್ಳಿ, ಬೇಕು ನಾನೇ ಕೊಟ್ಬಿಡ್ತೀನಿ, ನಮಗೆ ಇದಕ್ಕೊಂದು ಕಾನೂನು ಮಾಡಿಕೊಡಿ, ನಾವು rapido ಓಡಿಸ್ತೀವಿ.
ನಮಗೆ ಕ ರ್ಯಾಪಿಡ್ ಕಮ್ಮಿ ಇದು ಯಾವುದೇ ಇದು ಬೇಡ ನಮಗೆ, ಆಶ್ವಾಸನೆಗಳು ಬೇಡ ನಮಗೆ. ಇದು rapido ಒಂದು ಬೈಕ್ ಮಾತ್ರ ಆಶ್ವಾಸನೆ ಕೊಡಿ ಸಾಕು ಓಡಿಸೋದಕ್ಕೆ, ಇನ್ನೇನು ಬೇಡ ಸರ್.
ಹೌದು, ಆ ಗ್ಯಾರಂಟಿಗಿಂತ ನೀವು rapido ತುಂಬ ಚೆನ್ನಾಗಿದೆ ಅಂತ ನೀವು ಹೇಳ್ತೀರಿ ಅಲ್ವಾ?
ಹೌದು ಸರ್, ಹೌದು, ನನಗೊಬ್ಬರಿಗೆ ಖಂಡಿತ ಸರ್.
ಬಟ್ ಲೀಗಲಾಗಿ ಬಂದರೆ ಲೀಗಲಾಗಿ ಬಂದರೆ ಓಕೆ. ಹಾಂ, ಇದನ್ನು ಇಲ್ಲೀಗಲ್ ಅಂತೆಲ್ಲ ಮಾತಾಡಿದ್ರಲ್ಲ, ನಾನು ಕೂಡ ಅದು ಮಾತಾಡಿದ್ದೆ ಇಲ್ಲೀಗಲ್ ಅಂತ ನಾನು ಹೇಳಿದ್ದೆ ಅದನ್ನು.
ಹಾಂ, ಅದು ಈಗಲೇ ಅವ್ರಿಗೆ ಎಲ್ಲೋ ಬೋರ್ಡ್ ಕೊಟ್ಟರು ನಮಗೆ ಸಂತೋಷನೇ ಸರ್, ನಾವೇನು ಬೇಡ ಅಂತ ಹೇಳೋದಿಲ್ಲ.
ಬಟ್ ಲೀಗಲಾಗಿ ಬಂದರೆ ಅಕ್ಸೆಪ್ಟ್ ಫೈನ್.
ಒಟ್ಟಿನಲ್ಲಿ ನಮಗೆ ಎಲ್ಲ ನಾವು ಅದನ್ನೇ ನಂಬ್ಕೊಂಡಿರೋವಂಥ ಬೈಕ್ ಟ್ಯಾಕ್ಸಿ ಕ್ಯಾಪ್ಟನ್ಸ್ಗೆ ಅನುಕೂಲ ಆಗಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಸರ್.
ಓಕೆ, ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನೀವು ಕೆಲಸ ಮಾಡ್ತಾ ಇದ್ದೀರಿ?
ಸರ್, ನಾನು ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ರಾ ಒಂದೂವರೆವರೆಗೂ ಮಾಡ್ತೀನಿ ಸರ್, ಒಂದೂವರೆ ಎರಡು ಗಂಟೆ.
ಹ್ಞೂ ಹ್ಞೂ
ಮತ್ತು ನಾಲ್ಕು ಗಂಟೆ ಮೇಲೆ ಶುರು ಮಾಡಿದ್ರೆ ಎಂಟೂವರೆ ಒಂಬತ್ತು ಗಂಟೆ ಕ್ಲೋಸ್ ಮಾಡ್ತೀನಿ ಸರ್.
ಹ್ಞೂ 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 ಓಕೆ, ಫೈನ್. ನಿಮ್ಮ ಹೆಸರೇನು?
ಸರ್ ಬಸವರಾಜು ಅಂತ.
rapido ಸ್ಟಾಪ್ ಮಾಡ್ತಾಯಿದ್ರೆ karnataka ದಲ್ಲಿ, ಬೇಕಾ ಬೇಡವಾ?
ಬೇಕೇ ಬೇಕು ಸರ್, ಖಂಡಿತ ಬೇಕು
ಯಾಕೆ? ಈಗ ಅವರೇನೋ ಹಿರಿಯರು, ಸೊ ಅವ್ರಿಗೆ ನಂಗೆ ಎಲ್ಲೂ ಕೆಲಸ ಇಲ್ಲ, ಸೆಕ್ಯೂರಿಟಿ ಬಿಟ್ಟರೆ ಯಾವ ಕೆಲಸನೂ ಕೊಡಲ್ಲ ಅವರಿಗೆ. ನೀವು ಯುವಕರು ಬೇರೆ ಯಾವ್ದಾದ್ರು ಉದ್ಯೋಗ ನೋಡ್ಕೊಳ್ಬೋದಲ್ಲ, ರ್ಯಾಪಿಡೋನ ಯಾಕೆ ಬೇಕು?
ಸರ್. ಇನ್ಫೋಸಿ sir Infosys opposite L N T ಅಂತ ಇದೆ. ಏಳು ವರ್ಷ ವರ್ಕ್ ಮಾಡಿದೆ ಅಲ್ಲಿ.
ಹ್ಞೂ
ಪರ್ಮನೆಂಟ್ ಕೊಡ್ತೀನಿ ಅಂತ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡಿಸಿದ್ರು. ಲಾಸ್ಟ್ ಸಿಕ್ಸ್ ಮಂತಲ್ಲಿ ಕೆಲಸದಿಂದ ತೆಗೆದಾಕಿದ್ರು ಸರ್.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಸಿಕ್ಸ್ ಇಯರ್ಸಿಂದ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ. ಲಾಸ್ಟ್ ಸಿಕ್ಸ್ ಮಂತಿಂದ ಫುಲ್ ಡ್ಯೂಟಿ ಇದನ್ನೇ ಮಾಡ್ತಾಯಿದ್ದೀನಿ ಸರ್.
ಓಕೆ.
ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸರ್, ನಮಗೆ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಬೇರೆ ಕಡೆ ಎಲ್ಲಾದರೂ ಹೋಗಿ ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತಂದರೆ ಸೇಮ್ ಅಲ್ಲಿ ಅದ್ರ ಫುಲ್ ಟೈಮ್ ಮಾಡ್ತಾಯಿದ್ದೀನಿ ಸರ್.
ಫುಲ್ ಟೈಮ್ ಮಾಡ್ತಿರೋದು ನೀವು? ದಿನಕ್ಕೆ, ತಿಂಗಳಿಗೆ ಎಷ್ಟಾಗುತ್ತೆ, ಎಷ್ಟು ಸಂಪಾದನೆ ಮಾಡ್ತೀರಾ ಅಪ್ರಾಕ್ಸಿಮೇಟ್ಲಿ?
ಸರ್ ತಿಂಗಳಿಗೆ ಅಲ್ಲಿ ಫಿಫ್ಟೀನ್ ತೌಸಂಡ್ ಕೊಡ್ತಾಯಿದ್ದಾರೆ ಸರ್ ಅಲ್ಲಿ ಸ್ಯಾಲ್ರಿ ಸರ್, ಇಲ್ಲಿ ತರ್ಟಿ ತೌಸಂಡ್ ಮಾಡ್ತೀನಿ ಸರ್, ಖರ್ಚೆಲ್ಲ ಕಳೆದು.
ಹ್ಞೂ ಹ್ಞೂ ಓಕೆ.
ಸರ್ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಲಾಸ್ಟ್ ಒನ್ ಇಯರಲ್ಲಿ ಸರ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು, ನೈಟು ಹನ್ನೊಂದುವರೆ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಹುಡುಗಿ ಇತ್ತು. ಆ ಹುಡುಗಿಗೆ ನೈಟಲ್ಲಿ ಬೈಕ್ ಇಲ್ಲ. ನಾನು ವಿವೇಕಾನಂದ ಸರ್ಕಲ್ ಹತ್ರ ಇದ್ದೆ ಹನ್ನೊಂದುವರೆಯಲ್ಲಿ. ಆ ಹುಡುಗಿ ಏನು ಮಾಡಿದ್ದಾರೆ, ಅಪೋಲೋ ಹಾಸ್ಪಿಟ್ಲು ಲೊಕೇಶನ್ ಕೊಟ್ಬಿಟ್ಟು ಬುಕ್ಕಿಂಗ್ ಮಾಡಿದ್ದಾರೆ. ನಾನು ಕೇಳಿದೆ, ಮೇಡಮ್ ಎಲ್ಲಿದ್ದಾರೆ ಅಂತಂದರು. ಸರ್ ಹಿಂಗೆ ಹಿಂಗೆ ಲೇಟ್ ಆಗ್ಬಿಟ್ಟಿದೆ ಸರ್, ಆಟೋದವ್ರು ಕೇಳಿದ್ರೆ ತೌಸಂಡ್ ಕೇಳ್ತಾ ಇದ್ದಾರೆ, ದಯವಿಟ್ಟು ಬಂದು ಪಿಕಪ್ ಮಾಡಿ ಸರ್, ನಾನು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ಅಂತಂದರು. ಇಲ್ಲಿಂದ ಸರ್ ನಾನು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನೈಟ್ ಹನ್ನೊಂದುವರೆಯಲ್ಲಿ ಪಿಕಪ್ ಮಾಡಿ ಹನ್ನೆರಡುವರೆಗೆ ಡ್ರಾಪ್ ಮಾಡಿದ್ದೀನಿ ಆ ಹುಡುಗಿನ. ಪಾಪ ಅವ್ರ ಅಪ್ಪ ಅಮ್ಮ ಎಲ್ಲ ಎಷ್ಟು ಖುಷಿ ಪಟ್ಟರು ಗೊತ್ತಾ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ಏ ಎಲ್ಲಿ ಸೇಫ್ಟಿ ಇಲ್ಲ ಅಂತ ಆಟೋದವ್ರು ಹೇಳ್ತಾರಲ್ಲ, ಹೇಳಿ ಸರ್ ಇದೆಲ್ಲ ತಗೊಳ್ಳಿ. ಹಾಂ
ಓಕೆ ಇಲ್ಲಿ ಅದನ್ನ ಆಮೇಲೆ ಮಾತಾಡೋಣ ಬೇಕಾರೆ. ಈಗ ಕಾನೂನು ಮುಖಾಂತರ ಏನಾದ್ರು ಬಂತು ಅಂದರೆ, ಮತ್ತೆ rapido ಕಂಪ್ನಿ ಅಂತ ಹೊಸ್ದಾಗಿ ಬಂತು ಅಂದರೆ ಸೊ ಕೆಲಸ ಮಾಡ್ತೀರಾ ನೀವು?
ಹಾಂ ಸರ್ ಓಕೆ ಸರ್, ನಮಗೆ ಎಲ್ಲೋ ಬೋರ್ಡ್ ಕೊಟ್ಟು ಯಾವುದೇ ಕಂಡೀಷನ್ ಕೊಟ್ಟರು ನಾವು ತಗೊಳಕ್ಕೆ ರೆಡಿ ಇದ್ದೀವಿ ಸರ್.
ಯಾವುದೇ ಕಂಡೀಷನ್ ಕೊಟ್ಟರು ಕೆಲಸ ಮಾಡ್ತೀರಿ ಸರ್ಕಾರದವರು?
ಏನಕ್ಕಂತಂದರೆ ಒಳ್ಳೆ ಪ್ಲಾಟ್ಫಾರಮು, ಅದರಲ್ಲೂ ನಮ್ಮ ಕಂಪ್ನಿಗೆ ನಾವು ಧನ್ಯವಾದ ಹೇಳ್ಬೇಕು ಸರ್. ಏನಕ್ಕಂತಂದರೆ ನಾವು ಕೊರೋನಾ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಇದ್ದಾಗ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿದ್ರು. ಆ ಟೈಮಲ್ಲಿ ಬೈಕ್ ಮ ಟ್ಯಾಕ್ಸಿ ಮಾಡಬಾರ್ದು ಅಂತಂದ್ರೂ ಜೊಮ್ಯಾಟೊ ಫುಡ್ ಡೆಲಿವರಿ ಕೊಟ್ಟು ನಮಗೆ ಕೈ ಕಟ್ಕೊಂಡಿದ್ದಾರೆ ಸರ್.
ಕರೆಕ್ಟ್. ಓಕೆ.
ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಸರ್.
ಇಂದ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ
ನಾನು ಫುಲ್ ಟೈಮ್ ಕೆಲಸ ಮಾಡ್ತೀನಿ ಸರ್.
ಹ್ಞೂ
ಇದರಿಂದ ನಮ್ಮ ಫ್ಯಾಮಿಲಿ, ನಾವು ನಮ್ಮ ಮಕ್ಳು ಎಜುಕೇಷನ್ಗೆ ತುಂಬ ಅನುಕೂಲ ಆಗೈತೆ.
ಹ್ಞೂ
ಈಗ ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಸರ್ಕಾರ, ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ಏನು ಮಾಡ್ಬೇಕು ಸರ್? ನಾವೇನು ಮಾಡ್ಬೇಕು ಹೇಳಿ?
ಹ್ಞೂ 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 ಹ್ಞೂ
ಹಾಂ, ನಮ್ಗೆ ಎಷ್ಟು ತೊಂದರೆ ಆಗುತ್ತೆ. ನಮ್ಗೆ ಏಜ್ ಆಯಿತು, ಎಲ್ಲೂ ಕೆಲಸ ಕೊಡೋಲ್ಲ.
ಹ್ಞೂ ಓಕೆ.
ನಮಗೆ ಎಂ ಅನ್ಎಂಪ್ಲಾಯ್ ಆದರೆ ನಾವು ಜೀವನದಲ್ಲಿ ಯಾವ ಥರ ಏನು ಮಾಡಬೇಕು ಸರ್? ನಮ್ಮ ಮಕ್ಕಳು ಮತ್ತು ನಮ್ಮ ಮಕ್ಳ ಎಜುಕೇಷನು, ನಮ್ಮ ಫ್ಯಾಮಿಲಿ ಬಾಡಿಗೆ ಕಟ್ಟಬೇಕು.
ಹ್ಞೂ ಹ್ಞೂ ತಿಂಗಳಿಗೆ ಸಂಪಾದನೆ ಮಾಡ್ತೀವಿ.
ತಿಂಗಳಾಯಿತು ಅಂದರೆ ಬಾಡಿಗೆ ಕಟ್ಟಬೇಕು. ನಾವು ಬಾಡಿಗೆಲಿರೋದು ಸರ್. ತಿಂಗಳಿಗೆ ನಾವು ಡೈಲಿ ಒಂದು ಸಾವಿರ ರೂಪಾಯಿ ಮಾಡ್ತಿದ್ವಿ ಸರ್. ಮೂವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ನಾನು ಮೇಂಟೈನ್ ಮಾಡ್ಕೊಂಡು ಹೆಂಗೆ ಮಾಡ್ತಿದ್ವಿ ಸರ್.
ಓಕೆ, ಖರ್ಚು ವೆಚ್ಚ ಎಲ್ಲ ಒಂದು ಇಪ್ಪತ್ತೈದು ಸಾವಿರ ಅಂತ ಅನ್ಕೊಳ್ಳೋಣ. ಓಕೆ, ಪೆಟ್ರೋಲ್ ಮಾಡ್ಬೋದು. ಈಗ ಬೇರೆ ಕಡೆ ಕೆಲಸಕ್ಕೆ ಹೋದರೆ ನಿಮ್ಗೆ ಎಷ್ಟು ಸಿಗ್ಬೋದು?
ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಬೇರೆ ಕಡೆ ಕೊಟ್ಟರೆ ಒಂದು ಹದಿನೈದು ಸಿಕ್ಕುತ್ತೆ ಸರ್. ಹದಿನೈದು ಸಾವಿರ ರೂಪಾಯಲ್ಲಿ ನಾವು ಯಾವ ಥರ ಕಳ್ಳರು.
ಮಿನಿಮಮ್ ವೇಜಸ್ಸು ಕೊಡಲ್ಲ ಕೆಲವು ಕಳ್ಳ ಕಣ್ಮಕ್ಳಿದ್ದಾರೆ.
ಹೌದೌದು ಸರ್, ಹೌದು ಸರ್. ನಮ್ಮ ಜೀವನ ಸಡನ್ನಾಗಿ ಹಿಂಗೆ ಹಿಂಗೆ ಸ್ಟಾಪ್ ಮಾಡಿಬಿಟ್ರೆ ಸರ್ಕಾರದವರು ಈ ಥರ ಮಾಡಬಾರ್ದು. ಸಡನ್ನಾಗಿ ಅವ್ರ ಪ್ರಾಣ ಏನೈತೆ ಮಾಡಲಿ, ಲೀಗಲಾಗಿ ಏನೈತೆ ಅದನ್ನ ಬೇಕಾದ್ರೆ ಮಾಡ್ಕೊಳ್ಳಿ, ಎಲ್ಲೋ ಬೋರ್ಡಲ್ಲಿ ಬೇಕಾದ್ರೆ ಮಾಡಲಿ. ಸಡನ್ನಾಗಿ ನಿಲ್ಸೋಕೆ ಹೋಗ್ಬಾರ್ದು. ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ನಮಗೆ ತುಂಬ ತೊಂದರೆ ಆಗುತ್ತದೆ.
ಓಕೆ,
ಊಟ ಬಟ್ಟೆ ಬಾಡಿಗೆ ಕಟ್ಟೋಕ್ಕೆ ತೊಂದರೆ ಆಗ್ಬಿಟ್ರೆ, ನಮ್ಮ ಜೀವನಾಂಶಕ್ಕೆ ತೊಂದರೆ ಆಗ್ಬಿಟ್ರೆ ನಮ್ಮ ಜೀವನ ಫುಲ್ ಕಷ್ಟ ಕಲ್ಕ ಇದಾಗೋಗುತ್ತೆ ಸರ್. ದಯವಿಟ್ಟು ನಿಲ್ಲಿಸ್ಬಾರ್ದು ಸರ್, ದಯವಿಟ್ಟು ನಿಲ್ಲಿಸ್ಬಾರ್ದು ಅಂತ ಅವರಲ್ಲಿ ವಿನಂತಿ ಮಾಡಿಸ್ಕೊಡ್ತೀನಿ ಸರ್.
ಬೇಕು. ನಿಮ್ಮ ನಂಬ್ಕೊಂಡು ಎಷ್ಟು ಜನ ಇದ್ದಾರೆ?
ನಾನು ನಮ್ಮ ಮಕ್ಳು ಇಬ್ಬರಿದ್ದಾರೆ, ನಮ್ಮ ತಂದೆ ತಾಯಿ ಇದ್ದಾರೆ. ನಮ್ಮ ತಾಯಿಗೂ ಹುಷಾರಿಲ್ಲ, ಅವರು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬೇಕು. ಇದರಲ್ಲೇ ನಾವು ಔಷಧಿ ಎಲ್ಲ ಕೊಡಿಸ್ಬೇಕು. ಅವರು ಶುಗರ್ ಪೇಷೆಂಟು, ಅವ್ರಿಗೆ ಮೂರು ಸಾವಿರ ರೂಪಾಯಿ ಬೇಕು ಟ್ಯಾಬ್ಲೆಟ್ಸ್ಗೆ.
ಹ್ಞೂ ಓಕೆ.
ಹಿಂಗಾದ್ರೆ ಹೆಂಗೆ ಸರ್ ಜೀವನ? ಇದ್ರಲ್ಲಿ ಮಾಡ್ಕೊಂಡು ಹೆಂಗೆ ಸಂಘದಲ್ಲಿ ದುಡ್ಡು ಗಿಡ್ಡು ತಗೊಂಡು ಹೆಂಗೆ ಇದರಲ್ಲಿ ಹೆಂಗೋ ಮೇಂಟೈನ್ ಮಾಡ್ಕೊ ಹೋಯ್ತದ.
ಹ್ಞೂ ಹ್ಞೂ
ಇವಾಗ ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಜೀವನಾಂಶಕ್ಕೆ ಫುಲ್ ತೊಂದರೆ ಆಗುತ್ತೆ ಸರ್. ದಯವಿಟ್ಟು ಸರ್ಕಾರ ಕೇಳೋದಷ್ಟೇ, ದಯವಿಟ್ಟು ನಿಲ್ಸೋಕೆ ಹೋಗ್ಬೇಡಿ.
ಹ್ಞೂ
ನಮ್ಮ ಜೀವನಾಂಶಕ್ಕೆ ತುಂಬ ತೊಂದರೆ ಆಗುತ್ತೆ.
ಹ್ಞೂ
ದಯವಿಟ್ಟು ನಾವು ಮುಂದುವರಿಸ್ಬಿಟ್ಟು ನಮಗೆ ಏನು ಬೇಕು ಈ rapido ಕಂಪ್ನಿ ನಮ್ಗೆ ಸಹಾಯ ಮಾಡ್ತದೆ. ಮತ್ತು ನಮ್ಮ ಮ್ಯಾನೇಜರೇ ಆಗಲಿ ಏನೇ ಆಗಲಿ ನಮ್ಗೆ ಏನೇ ತೊಂದರೆ ಇದ್ದರೂ ಅವರು ಸಹಕಾರ ಕೊಟ್ಕೊಂಡು ನಮ್ಗೆ ಇಲ್ಲಿ ಮೇಂಟೈನ್ ಮಾಡ್ಕೊ ಹೋಗ್ತದೆ. ದಯವಿಟ್ಟು ನಿಲ್ಸೋಕೆ ಹೋಗ್ಬೇಡಿ ಅಂತ ನಾನು ಇವ್ರಲ್ಲಿ ಕಳಕಳಿ ಮನವಿ.
ಓಕೆ, ಈಗ ನಿಮಗೆ ಗ್ಯಾರಂಟಿ ತುಂಬ ಮುಖ್ಯ ಇದೆಯಾ? rapido ನೀವು ನಿಮ್ಮ ನಿಮ್ಮ rapido ಓಡಿಸಿ ನಿಮ್ಗೆ ನೀವೇ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋದು ಮುಖ್ಯನಾ, ಇಲ್ಲ ಗ್ಯಾರಂಟಿ ಮುಖ್ಯನಾ ನಿಮಗೆ?
ಸರ್, ನಮ್ಗೆ ನಾವೇ ಸಂಪಾದನೆ ಮಾಡಿ ಗ್ಯಾ ನಮ್ಗೆ ಗ್ಯಾರಂಟಿ ಮುಖ್ಯ ಅಲ್ಲ ಸರ್.
ಹ್ಞೂ ಬೇಕಾದರೆ ಬೇಡ ಬೇಡ ತೆಗೊಂಬಿಡಿ ವಾಪಸ್ಸು,
ನಮ್ಗೆ ನಾವೇ ಸಮ ಗ್ಯಾರಂಟಿ ಬೇಡಿ, ವಾಪಸ್ ತಗೊಬಿಡಿ ಸರ್. ನಮ್ಗೆ ಉದ್ಯೋಗ ಕೊಡಿ ಸರ್, ಉದ್ಯೋಗ ಕೊಡಿ. ಎಂಪ್ಲಾಯ್ಮೆಂಟ್ ಕ್ಲೋಸ್ ಮಾ ಎಂಪ್ಲಾಯ್ಮೆಂಟ್ನ ಗ್ಯಾರಂಟಿ ಬೇಡ, ಏನೋ ದುಡ್ಕಂದೇ ತಿಂತೀವಿ, ಗ್ಯಾರಂಟಿ ಬೇಡಿ.
ಗ್ಯಾರಂಟಿ ಬೇಡ.
ದುಡ್ಡಲ್ಲಿ ನಾವು ಸಂಪಾದನೆ ಮಾಡಿರ್ತೀವಿ, ನಮ್ಗೆ ಏನು ಬೇಕಿತ್ತು ಅದನ್ನು ಬೈಕ್ ಟ್ಯಾಕ್ಸ್ನ ಮುಂದುವರ್ಸ್ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ ಸರ್.
ಓಕೆ, ಈಗ ನಾವು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಎಷ್ಟೋ ಜನ ಕೇಳ್ತಿರೋದು, ನೀವು ಗ್ಯಾರಂಟಿ ಕೊಡೋದು ಬೇಡ, ಗ್ಯಾರಂಟಿ ಉದ್ಯೋಗ ಕೊಡಿ. ಗ್ಯಾರಂಟಿ ಉದ್ಯೋಗನ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಕಂಪ್ನಿಗೆ ನೀವು ಏನೇ ಕಾನೂನುಗಳು ತಂದರೂ, ಕೋರ್ಟಿಂದ ಏನೇ ಅಮೆಂಡ್ಮೆಂಟ್ ಎಲ್ಲ ಆದರೂ ಕೂಡ ಅದು ಪಾಲಿಸೋಕೆ ನಾವು ರೆಡಿ ಇದ್ದೀವಿ. ನಮ್ಗೆ ಉದ್ಯೋಗ ಕೊಡಿ, ನಾವು ದುಡ್ಡು ಮಾಡ್ಕೋತೀವಿ. ನೀವು ಗ್ಯಾರಂಟಿ ಕೊಟ್ಬಿಟ್ಟು ಕೊಟ್ಟೆ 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 ಅಂತ ಭಿಕ್ಷೆ ದುಡ್ಡು ನಮಗೆ ಬೇಕಾಗಿಲ್ಲ, ಅದು ನಮ್ಮ ದುಡ್ಡೇನೆ ಅಂತ ಹೇಳ್ತಾ ಇರುವಂಥದ್ದು. ಹೌದಾ? ಗ್ಯಾರಂಟಿ ಬಿಟ್ಟರು ಕೂಡ ನೀವು ಕೆಲಸ ಬಿಡಲ್ಲ, ಕೆಲಸ ಕೊಡಿ ಸಾಕು ಅಷ್ಟೇ.
ಕೆಲಸ ಬಿಡಲ್ಲ, ಕೆಲಸ ಕೊಡಿ ಸರ್, ನಾವು ಆಟೋಮೆಟಿಕ್ ಸರ್ಕಾರ ನಾವೇ ಕೊಡ್ತೀವಿ ಸರ್.
ಹಾಂ ಹಾಂ ಐದೈದು ಸಾವಿರ ಕೊಟ್ಟರು, ಎರಡೆರಡು ಸಾವಿರ ರೂಪಾಯಿ.
ಹೌದಾ, ಹೌದೌದು ಹೌದೌದು.
ಈಗ ಎರಡೆರಡು ಸಾವಿರ ರೂಪಾಯಿ ಕೊಡ್ತಿಲ್ಲ, ನಿಮ್ಮಲ್ಲೇ ಉದ್ಧಾರ ಇದ್ರ
ಎಲ್ಲ ಸರ್, ಅದು ಬತ್ತೆ ಇಲ್ಲ ನಾವಾಗ ಈಗ ಅದೇ ಬತ್ತೆ ಇಲ್ಲ.
ಅದು ಗೊತ್ತೇ, ಫ್ರೀ ಕರೆಂಟು ಅಂತ.
ಎರಡು ಮೂರು ತಿಂಗಳಾಯಿತು. ಫ್ರೀ ಕರೆಂಟು ಅಂದರೆ ಎಲ್ಲ.
ಇದು wrightnews.